ಕೆಂಪೇಗೌಡ ನ್ಯೂಸ್ಗೆ ಸ್ವಾಗತ. ನಾನು ನಿಮ್ಮ ಚುಂಚನಗಿರಿ ಶಶಿಕುಮಾರ್ ಮಾತಾಡ್ತಾ ಇದ್ದೀನಿ. ಇವತ್ತಿನ ವಿಚಾರ, ರಾಜಕಾರಣಿಗಳಿಗೆ ಎದುರುತ್ತಿರುವ ಪೊಲೀಸರು. ಪೊಲೀಸರಿಗೆಲ್ಲ ಎದುರ್ತಾ ಇರೋದು, ರಾಜಕಾರಣಿಗಳಿಗೆ ಎದುರುತ್ತಿರುವ ಪೊಲೀಸರು. ಏನು ವಿಚಾರ? ಚಿಕ್ಕಬಳ್ಳಾಪುರ ಜಿಲ್ಲೆ ಹೆಂಗ ಆಗೋಗಿದೆ ಅಂದ್ರೆ, ಇತ್ತ ಅದು ರಾಜ್ಯನೂ ಅಲ್ಲ ರಾಜಧಾನಿ ಅಲ್ಲ, ಹಂಗಾಗೋಗಿದೆ. ಈ ಗಡಿ ಭಾಗದಲ್ಲಿ ಇದೀವಲ್ಲ, ಈ ವಿಚಾರಕ್ಕೆ ಈ ಪೊಲೀಸರ ವ್ಯವಸ್ಥೆ ಹೇಗೆ ಆಗಿದೆ ಅಂದ್ರೆ, ಇಲ್ಲ ಅವ್ರು ಇಲ್ಲಿಗೆ ಬಂದು ಇವ್ರಿಗೆ ದುಡ್ಡು ಕೊಡಕ್ಕಂತೇಳಿ ರಾಜಕಾರಣಿಗಳಿಗೆ ಅವ್ರ ಕೆಲಸ ಮಾಡ್ಕೊಂಡಿದಾರೋ ಅಥವಾ ಅವರೇ ದುಡ್ಡು ಮಾಡ್ಬೇಕಂತೇಳಿ ಅವ್ರ ಕೆಲಸ ಮಾಡ್ತಾ ಇದಾರೋ ಅವ್ರಿಗೂ ಗೊತ್ತಾಗ್ತಾ ಇಲ್ಲ. ಯಾಕೆ ಈ ವಿಚಾರವನ್ನು ಪ್ರಸ್ತಾಪ ಮಾಡ್ತಾ ಇದ್ದೀನಿ ಅಂದ್ರೆ, ಎಂತ ಈಗ ಒಂದು ಸ್ಟೇಜ್ ಅಂದ್ರೆ ಒಂದು ಒಂದು ಕೋಟಿ ಐವತ್ತು ಲಕ್ಷ ಈ ಮಟ್ಟದಲ್ಲಿ ಇದ್ರೆ ಮಾತ್ರನೇ ಅವರು ಕಳ್ಳರನ್ನ ಹಿಡಿತಕ್ಕಂಥ ವಿಚಾರಗಳು, ಅಥವಾ ಅವ್ರಿಗೇನಾರು ಕಮಿಟ್ಮೆಂಟ್ ಆಗಿರ್ಬೇಕು ಏನೋ ಗೊತ್ತಿಲ್ಲ ನಮ್ಗೆ. ಯಾಕೆ ಅಂದ್ರೆ, ಬಾಗೇಪಲ್ಲಿ ತಾಲೂಕಿನಲ್ಲಿ ಇತ್ತೀಚೆಗೆ ನಡೀತಾನೇ ಇದೆ, ಸುಮಾರು ವರ್ಷಗಳು ನಡೀತಾ ಇದೆ. ಇವಾಗ ಮೊದಲೆಲ್ಲ ರಾತ್ರಿ ನಡೀತಿತ್ತಾನೆ, ಇವಾಗ ಹಗಲಲ್ಲಿ ಕೂಡ ಈ ಗಣಿಗಾರಿಕೆ ಕೆಲಸಗಳು ಕೂಡ ನಡೀತಾ ಇದೆ. ಅದರಲ್ಲಿ ಈ ಅಕ್ರಮವಾಗಿ ಗಣಿಗಾರಿಕೆ ಕಲ್ಲುಗಳನ್ನ ಸಾಗಿಸ್ತಕ್ಕಂಥದ್ದು, ಆ ದಿಂಬುಗಳು ನೋಡ್ಬೇಕು ನೀವು. ಈ ಸಾರ್ವಜನಿಕರ ರಸ್ತೆಯಲ್ಲಿ ಇಪ್ಪತ್ತು ಟನ್ನು ವೆಯ್ಟ್ ಇರ್ತಕ್ಕಂಥ ವೆಹಿಕಲ್ಗಳು ಸುತ್ತಬೇಕು ಅಥವಾ ತಿರುಗಾಡ್ಬೇಕು ಅಂತ ರೂಲ್ಸು ರೆಗ್ಯುಲೇಷನ್ಸ್ ಇದ್ರೆ, ಇಲ್ಲಿ ಅರವತ್ತು ಟನ್ ಮೇಲೆ ಇರ್ತಾವಂತ ಕಲ್ಲುಗಳು. ಅವನ್ನ ಹಾಕೊಂಡು ಅದು ಹಗಲಲ್ಲೇನೆ, ಕೇಳೋರಿಲ್ಲ, ಮಾತಾಡೋರಿಲ್ಲ, ಏನಿಲ್ಲ. ಆ ಕಲ್ಲುಗಳನ್ನ ತಡಿಲಿಕ್ಕೆ ಇವ್ರು ಅವ್ರ ಹತ್ರ ಪರ್ಮಿಷನ್ ಇದೆಯೋ ಇಲ್ಲೋ, ಅವು ಇಲ್ಲ. ವೆಹಿಕಲ್ ಪರ್ಮಿಷನ್ ಒಂದು ಕೊಟ್ಟಿದ್ರೆ ಎರಡು ಎರಡು ಮೂರು ಅವರು ಸಾಗಿಸ್ತಾರೆ ಲೋಡ್ಗಳು ಹಾಕೊಂಡು. ಇಲ್ಲ ಅದಕ್ಕೂ ಇದೆಯೋ ಇಲ್ವೋ ಗೊತ್ತಿಲ್ಲ. ಇವ್ರು ಪೊಲೀಸರು ಅದನ್ನೇನು ನೋಡಿದ್ರೋ ಇಲ್ಲೋ ಅದು ಕೂಡ ಯಾರ ಗಮನಕ್ಕೂ ಬಂದಿಲ್ಲ. ಆದ್ರೆ ಈ ರಾತ್ರಿ ಏನಾದ್ರು ಅಥವಾ ನೈಟ್ ಹೋಗ್ತಾ ಇದ್ರಂತ ಗಸ್ತ್ ಹಾಕ್ತಾರಲ್ಲ, ಹ್ಮ್ ಪೊಲೀಸರನ್ನ ರಾತ್ರಿ ಕೆಲಸಕ್ಕೆ ಅಂತ ನೇಮಕ ಮಾಡಿದ್ರೆ ಅವ್ರು ತಡೆಯಂಗಿಲ್ಲ ಅವ್ರನ್ನ. ಫೋನ್ಗಳು ಬರ್ತಾವಂತೆ ದೊಡ್ಡ ದೊಡ್ಡವರಿಂದ. ಅಂದ್ರೆ ಯಾರು ದೊಡ್ಡ ದೊಡ್ಡವರು? ಯಾರಿಲ್ಲಿ ಎಮ್ ಎಲ್ ಎಗಳ, ಮಿನಿಸ್ಟ್ರುಗಳ ಅಥವಾ ರೌಡಿಗಳ? ಇದನ್ನು ತಿಳಿಸ್ಬೇಕಲ್ವ ಪೊಲೀಸರು? ಅವ್ರು ಫೋನ್ ಮಾಡ್ತಾರಂತೆ, ಇವ್ರು ಬಿಟ್ಬಿಡ್ತಾರೆ. ನಮ್ಮ ಸಮಾಜದಲ್ಲಿ ಅದೇ ಒಬ್ಬ ಬಡವನೋ ಅಥವಾ ಇನ್ನೊಬ್ಬ ಯಾವನೋ ಈಗ ಟೂ ವೀಲರಲ್ಲಿ ಎಲ್ಲಾದ್ರು ಗಾಡಿಯಲ್ಲಿ ಹೋಗ್ತಾ ಇದ್ರೆ, ಅಥವಾ ಈಗ ಸಾಯಂಕಾಲ ಒಂದು ಒಂದೇ ಕಡೆ ಕೆಲ್ಸಕ್ಕೆ ಹೋಗ್ಬೇಕಾಗಿರ್ತದೆ, ಈ ಗಾರ್ ಕೆಲ್ಸಕ್ಕೆ, ಅದಕ್ಕೆಲ್ಲ ಒಂದು ಮೂರು ಜನ ತ್ರಿಬಲ್ ರೈಡಿಂಗ್ ಅಲ್ಲಿ ಬರ್ತಾರೆ. ಆ ಒಬ್ಬೊಬ್ಬನಿಗೆ ಗಾಡಿ ಇರಲ್ಲ, ಒಂದೇ ಗಾಡಿ ಇರ್ತದೆ, ಮೂರು ಜನ ಹೋಗ್ಬೇಕಾಗ್ತದೆ ಅದೇ ಒಂದೇ ಕಡೆ ಕೆಲಸಕ್ಕೆ. ಅಂಥವ್ರು ಹಿಡಿತಾರೆ ಪೊಲೀಸರು. ಹೆಲ್ಮೆಟ್ ಎಲ್ಲಿ, ಇನ್ನೊಂದೆಲ್ಲಿ, ಕಾಲುಗಳೆಲ್ಲ ಸಿಮೆಂಟ್ ಕೆಳಗಡೆ ನೋಡ್ಬೇಕು, ಚಪ್ಪಲಿಯಿಂದ ಹಿಡಿದ್ಬಿಟ್ಟು ಒಂದು ಅರ್ಧ ಕಾಲ್ ತನಕ ಎಲ್ಲ ಸಿಮೆಂಟ್ ಮೆತ್ಕೊಂಡಿರ್ತದೆ, ಕೈಗಳಿಗೆಲ್ಲ ಸಿಮೆಂಟ್ ಆಗಿರ್ತದೆ.
ಅವ್ರನ್ನ ಹಿಡಿತಾರೆ ಸಾಯಂಕಾಲ ಆದ್ರೆ. ಎಲ್ಲಿ ನಿಮ್ಮ ಹೆಲ್ಮೆಟ್ ಎಲ್ಲಿ, ಇನ್ನೊಂದೆಲ್ಲಿ ಇನ್ನೊಂದೆಲ್ಲಿ, ಹೊಟ್ಟೆ ಪಾಡಿಗೆ. ಸಾಯಂಕಾಲ ಎಲ್ಲ ಫುಲ್ ಡೇ ಹೋದರೆ ಅವ್ರಿಗೊಂದು ಒಂದು ಸಾವಿರ ರೂಪಾಯಿ ಅಂತ ಇಟ್ಕೊಳ್ರಿ. ಇವರು ಐನೂರು ರೂಪಾಯಿ ಫೈನ್ ಕಟ್ಟು, ಸಾವಿರ ರೂಪಾಯಿ ಫೈನ್ ಕಟ್ಟು ಅಂತ ಇಟ್ಕೊಂತಾರೆ. ಅವ್ರನ್ನ ಬಿಡಿಸ್ತಕ್ಕಂಥ ಕೆಲಸಗಳಿಲ್ಲ ಅಲ್ಲ. ಇವಾಗ ಯಾರು ಒಂದು ಮಾನವೀಯತೆ ಇದ್ರೆ ಒಬ್ಬ ಇಬ್ರು ಪೊಲೀಸರು ಬಿಡ್ಬೋದು, ಅಷ್ಟು ಬಿಟ್ರೆ ಮ್ಯಾಕ್ಸಿಮಮ್ ಅಂಥವ್ರನ್ನೇ ಹಿಡಿತಾರೆ. ನೀವು ಹೆಲ್ಮೆಟ್ ಇಲ್ಲ ಅಂತಕ್ಕಂಥ ಒಂದು ವಿಚಾರವನ್ನು ಮುಂದಿಟ್ಕೊಂಡು ಜನರನ್ನ ಕೇಸುಗಳಾಗ್ತಕ್ಕಂಥದ್ದು, ಹಿಡಿತಕ್ಕಂಥ ಒಂದು ವಿಚಾರವನ್ನು ಮುಂದಿಟ್ಕೊಂಡು, ಅದೇ ಇಂಥ ದೊಡ್ಡ ದೊಡ್ಡ ಕುಬೇರರು. ಈ ಗಣಿಗಾರಿಕೆ ಅಂದ್ರೆ ಅದೇನು ಅಂತಿಂತ ಮಾಫಿಯಾ ಅಲ್ಲ ಅದು. ಈಗ ಇವ್ರಿಗೆ ಹೆಂಗೆ ಅಂದ್ರೆ ಜಿಲೋಟಿ ನಾವು ಇವೆಲ್ಲ ಬ್ಲಾಸ್ಟ್ಗಳು ಹಾಕಿ ಒಂದಿಬ್ರು ಸತ್ತೋದ್ರೆ ಆವಾಗ ಒಂದು ವಾರ ಫುಲ್ ಸ್ಟೇಟ್ ಎಲ್ಲ ಅವೇರ್ನೆಸ್, ಚೆಕಪ್ಗಳಿಗೆ ಹೋಗೋದು ಅವು ಇವು. ಮಧ್ಯದಲ್ಲಿ ಏನು ಮಾಡಲ್ಲ ಇವರು, ಕಂಪ್ಲೇಂಟ್ಗಳು ಬರ್ದೇನೆ ನಡ್ಕೊಬೇಕು ಅವರು ಗಣಿಗಾರಿಕೆಯವರು. ಆ ಥರದ ವ್ಯವಸ್ಥೆ ಇವ್ರ ಹತ್ರ ಐತೆ. ಮತ್ತು ಯುವಕರು ಏನಾದರೂ ಸಾರ್ ನಾವು ನೋಡಿದ್ದೀವಿ, ಅದನ್ನು ಪ್ರಕರಣ ಮಾಡಬೇಕಾಗಿದೆ, ಕಂಪ್ಲೇಂಟ್ ಕೊಡ್ತೀವಿ ನಾವೇನಾದರೂ ಅಂತ, ಇಲ್ಲಿ ಕಲ್ಲುಗಳು ಹೋಗ್ತಾ ಇತ್ತು, ಇಲ್ಲಿ ಅವನು ಮರಳು ಸಾಗಿಸ್ತಾ ಇದ್ದ ರಾತ್ರಿ ಅಂತ ಕಂಪ್ಲೇಂಟ್ ಕೊಟ್ಟರೆ, ಆ ಕಂಪ್ಲೇಂಟ್ ಕೊಟ್ಟಿರ್ತಕ್ಕಂಥ ವ್ಯಕ್ತಿನ ಎಷ್ಟು ಗೌಪ್ಯವಾಗಿ ಇಡ್ಬೇಕು ಗೊತ್ತಾ ಅವನ ಹೆಸರು? ಪೊಲೀಸರಲ್ಲ ಅದು ವ್ಯವಸ್ಥೆ, ಸುಮ್ಮನೆ ಹೇಳ್ಬಾರ್ದು ಅಷ್ಟೇ ಅವ್ರ ಬಗ್ಗೆ. ಏನೋ ಸರ್ಕಾರ ಇದೆ, ಒಂದು ಸ್ಟೇಜಲ್ಲಿ ಕೊಡಬೇಕಾಗಿದೆ, ಅದೊಂದು ಇಲಾಖೆ ಕೊಟ್ಟಿದ್ದಾರೆ ಅಷ್ಟೆ. ಅದೇನು ಪೊಲೀಸ್ ಕೆಲಸ ಮಾಡ್ತಾ ಇಲ್ಲ. ಯಾರೋ ಒಬ್ಬ ಹೋಗ್ಬಿಟ್ಟು ನಾನು ನೋಡಿದ್ದೀನಿ ಸರ್, ಹಿಡ್ಕೊಡ್ತೀನಿ ಬರ್ರಿ ಅಂತ ಹೇಳಿದ್ರೆ ಅವನ ಹೆಸರು ಇವರೇ ಲೀಕ್ ಮಾಡಿರ್ತಾರೆ ಅವ್ರಿಗೆ. ಯಾರೋ ಇಂಥ ಊರವನಂತೆ, ಇಂಥವನಂತೆ, ಅವನ ಹೆಸರು ಕೂಡ ಇವರೇ ಹೇಳ್ಬಿಟ್ಟಿರ್ತಾರೆ. ಬೇಕಾದ್ರೆ ಫೋನ್ ನಂಬರು ಕೊಡ್ತಾರೆ, ಅವ್ರು ಅವರೇ ಹೊಡಿಬೋದು ಬೇಕಾದ್ರೆ ಅಲ್ಲಿಂದ ಬಂದು, ಇವ್ರು ಪೊಲೀಸವ್ರು ಬರ ಬರೋಕ್ಕಿಂತ ಮುಂಚೆನೆ. ಎಂಥ ಅಧ್ವಾನ ದರಿದ್ರ ವ್ಯವಸ್ಥೆಯಲ್ಲಿ ಬದುಕ್ತಾ ಇದೀವಿ ಗೊತ್ತಾ ನಾವು? ಪೋ ಹೇಳ್ತಾರೆ ಜನಸ್ನೇಹಿ ಕಾರ್ಯಕ್ರಮಗಳು, ಕಾನೂನನ್ನ ನಾವು ಗೌರವಿಸಿದ್ರೆ ನಿಮ್ಮನ್ನು ನಾವು ಗೌರವಿಸ್ತೇವೆ, ಪುಸ್ತಕದಲ್ಲಿರ್ತಾವ, ಗೋಡೆ ಮೇಲೆ ಬರ್ದಿರ್ತಾರೆ ಅಷ್ಟೇ. ಅಲ್ಲಿ ಸಮಾಜದಲ್ಲಿ ಏನಾದರೂ ಹೋಗ್ಬಿಟ್ಟು ಸಾರ್ ನಾವು ಇಂಥ ತಪ್ಪನ್ನು ನೋಡಿದೀವಿ ಅಂದ್ರೆ, ಏ ಎಲ್ಲ ಬದಲಾಯಿಸೋಕ್ಕಾಗಲ್ಲ ಹೋಗ್ರೋ ನೀವು ಸುಮ್ಮನೆವೆಲ್ಲ, ನಿಮ್ಗೆ ಗೊತ್ತಾಗಲ್ಲ ಅವೆಲ್ಲ, ಇವರೇ ಹೇಳೋದು ಪೊಲೀಸವರು. ಯಾರು ಮುಂದೆ ಬರ್ತಾರೆ? ಮತ್ತೆ ಯಾವನ್ ಕಂಪ್ಲೇಂಟ್ ಕೊಡ್ತಾನೆ ಬೇಕಾದ್ರೆ ಅವನ ಮೇಲೆ ರಿಟರ್ನ್ ಕಂಪ್ಲೇಂಟ್, ದಾಖಲೆ ಪ್ರಕರಣ, ಕೌಂಟರ್ ಕೇಸ್ ಬರ್ತಾರ ಮುಂದೆ? ಪೊಲೀಸವ್ರಿಗೆ ಹೇಳ್ತಾರ ಎಲ್ಲೆಲ್ಲಿ ಏನೇನು ನಡೀತಾ ಇದೆ ಅಂತ. ಎಂತ ಅಧ್ವಾನದಲ್ಲಿದ್ದೀವಿ ಸರ್. ಮರಳು ಮಾಫಿಯಾ, ಮರಳು ಎತ್ಕೊಂಡು ಹೋಗ್ಬೇಕಾದ್ರೆ ರಾತ್ರಿ ಹೊತ್ತೆಲ್ಲ ನೋಡಿರ್ತಾರೆ, ದಂಡಾಧಿಕಾರಿಗಳು ಬಂದರು ಲಾರಿ ಹತ್ತಿಸ್ಬಿಡ್ತಾರೆ ಅವ್ರ ಮೇಲೆ. ಅಷ್ಟು ಈಸಿ ಇಲ್ಲ ಇಲ್ಲಿ. ಧೈರ್ಯ ಅವ್ರಿಗೆ. ಸೊ ನಮ್ಮ ಸಿಸ್ಟಮ್ ಹಂಗೈತೆ, ದುಡ್ಡು ಕೊಟ್ರೆ ಏನ್ ಬೇಕಾದ್ರೆ ಆಗ್ತದೆ. ತಹಶೀಲ್ದಾರ್ ಬಂದು ಏನಾರು ಅಡ್ಡ ನಿಂತ್ಕೊಂಡ್ರೆ ಅವ್ರ ದಿಕ್ ತೋಚ್ಲಿಲ್ಲ ಅಂದ್ರೆ ಅವ್ರ ಮೇಲೆ ಹತ್ತಿಸ್ಬಿಡ್ತಾರೆ ಲಾರಿನೋ ಟ್ರ್ಯಾಕ್ಟರ್ನೋ ಇನ್ನೊಂದೋ ಇನ್ನೊಂದು.
ಯಾರು ಅವ್ರನ್ನ ಕೇಳೋರು ಯಾರು? ಇನ್ನು ಈ ಭೂ ವಿಜ್ಞಾನಿಗಳು ಈ ಗಣಿ ಮತ್ತು ಭೂ ವಿಜ್ಞಾನ ಇಲಾಖೆಯ ಅಧಿಕಾರಿಗಳನ್ನ ಕೊಟ್ಟಿದ್ದಾರೆ. ಏನಕ್ಕೆ? ಗಣಿಗಾರಿಕೆ, ಆ ಒಂದು ಪ್ರಾಂತ್ಯದೆಲ್ಲ ಭೂ ರೈತರ ವ್ಯವಸ್ಥೆಗಳು, ಅವ್ರ ಕಷ್ಟದ ಸ್ಥಿತಿಗಳು ಎಲ್ಲ ಅಧ್ಯಯನ ಮಾಡಬೇಕು. ಆ ಥರ ಏನಾದ್ರು ಗಣಿಗಾರಿಕೆಗಳು ಅವು ಇವು ಆದರೆ ಪರ್ಮಿಷನ್ ಇಲ್ಲದೆ ಇರೋ ಕಡೆ ಎಫ್ ಐ ಆರ್ಗಳು ಮಾಡಬೇಕು ಅಂತ ಇವ್ರನ್ನ ಅಧಿಕಾರದಲ್ಲಿ ಕೂಡಿಸಿರ್ತಾರೆ. ಒಂದು ಇಲಾಖೆ ಐತೆ, ಗಣಿ ಮತ್ತು ಭೂವಿಜ್ಞಾನ. ಈ ಗಣಿ ಮತ್ತು ಭೂವಿಜ್ಞಾನ ಇವ್ರದ್ದೇನು ತಮಾಷೆ ಗೊತ್ತಾ? ಆ ಏನು ಹೆಸರಿದೆ ಗಣಿ ಮತ್ತು ಭೂವಿಜ್ಞಾನ, ಆ ಹೆಸರಿಗೆ ತಕ್ಕಂತೆ ಇವ್ರು ಭೂಗರ್ಭದಲ್ಲಿರ್ತಾರೆ. ಇವರು ಆಫೀಸಲ್ಲಿರಲ್ಲ, ಇವರು ಭೂಗರ್ಭದಲ್ಲಿ. ನಾವೆಲ್ಲ ಎಷ್ಟೋ ಬೇಡ್ಕೊಂಡು ಕರ್ಕೊಂಡು ಹೊರಗಡೆ ಕ ಬಂದ್ಮೇಲೆ ಬರ್ತಾರೆ, ಮೇಲೆ ಬರ್ತಾರೆ. ಬಂದ್ಬಿಟ್ಟು ಸ್ಕ್ರಿಪ್ಟ್ ಡೈಲಾಗ್ಸ್ ಹೇಳೋದ್ರು, ಸ್ಕ್ರಿಪ್ಟ್ ಬರ್ಸಿರ್ತಾರೆ ಫಸ್ಟ್ ಡಿಪಾರ್ಟ್ಮೆಂಟ್ ವೈಸ್. ನೀವು ಇಷ್ಟಲ್ಲೇ ಹೇಳ್ಬೇಕು, ಜಾಸ್ತಿ ಮಾತಾಡಬಾರ್ದು. ಮಾಧ್ಯಮದವ್ರು ಕೇಳಲಿ, ಬೇರೆ ಜನ ಕೇಳಲಿ, ಜಾಸ್ತಿ ಮಾತಾಡಲೇಬಾರ್ದು. ಇಷ್ಟೇ ಸ್ಕ್ರಿಪ್ಟ್. ಏನು ನಾವು ತನಿಖೆಗೆ ಹಾಕಿದ್ದೀವಿ, ಅಧಿಕಾರಿಗಳಿಗೆ ಆದೇಶ ಕೊಟ್ಟಿದ್ದೀವಿ, ಕ್ರಮ ತಗೊಂತಾರೆ, ಅಷ್ಟೇನು ಹೇಳ್ತಾರೆ, ಪುನಃ ಭೂಗರ್ಭ ಕೊಟ್ಟೋತಾರೆ ಅವರು, ಅಷ್ಟೇ. ಅದಕ್ಕೆ ಇವತ್ತು ಯಾಕೆ ಈ ಒಂದು ಆಡಳಿತ ವ್ಯವಸ್ಥೆ ಕೆಟ್ಟ ಕೆಟ್ಟೋದ್ರೆ ಏನಾಗ್ತದೆ, ಅಂತಾರಾಜ್ಯ ಕಳ್ಳರು ಎಲ್ಲಿಂದ ಬರ್ತಾರೆ ನೋಡ್ರಿ, ಅವ್ರ ಪರಿಸ್ಥಿತಿಗಳು ಹೆಂಗವೆ. ಕರ್ನಾಟಕಕ್ಕೆ ಬಂದ್ಬಿಡ್ತಾರೆ. ಈಗ ಮೊನ್ನೆ ಐವತ್ತೈದು ಲಕ್ಷದ್ದು ಏನೋ ದೊಡ್ಡ ಅಮೌಂಟ್ ಹಿಡಿದು ಬಿಟ್ರೆ ಪರವಾಗಿಲ್ಲ, ಇನ್ನು ಸಣ್ಣ ಪುಟ್ಟ ಹೇಳಕ್ಕಾಗ್ತದ? ಹಾಂ, ದೇವಸ್ಥಾನಗಳನ್ನ ಕಳ್ತನ ಮಾಡ್ತಾರೆ, ಮನೆಗಳು, ಬಂಗಾರದ ಅಂಗಡಿಗಳಾಗಿರ್ಬೋದು, ಬೇರೆ ಬೇರೆ ಅಂಗಡಿಗಳಾಗಿರ್ಬೋದು, ಎಲ್ಲ ಕಡೆನೂ ಕಳ್ಳರ ಕಾಟ ಜಾಸ್ತಿ ಆಗೋಗಿದೆ. ಅದೊಂದು ತಲೆನೋವು ಈಗ. ಅಂದ್ರೆ ಕಾನೂನು ವ್ಯವಸ್ಥೆ ಆಗಿದೆ, ಏನ್ ಇವ್ರಿಗೆಲ್ಲ ಧೈರ್ಯ ಅಂದ್ರೆ ಬಿಟ್ಟು ಬಿಡ್ತಾರೆ ಅಂತ. ಇವ್ರಿಗೇನ್ ಶಿಕ್ಷೆಗಳಿಲ್ಲ ಇವ್ರಿಗೆ, ಸುಮ್ಮನೆ ಇವ್ರದೊಂದು ವ್ಯವಸ್ಥೆ, ಈ ವ್ಯವಸ್ಥೆಯಲ್ಲಿ ಕಳ್ಳರು ನಡೀತಕ್ಕಂಥದ್ದೊಂದು. ಬೇರೆ ಬೇರೆವೆಲ್ಲ ಹೋಗಿದೆ, ಬೇರೆ ಕೆಲಸಕ್ಕೆ ತಲೆ ಹಾಕಲ್ಲ ಇವರು. ನ್ಯಾಯವಾಗಿ ಏನಾದ್ರು ಇಲ್ಲೇ ಕಳ್ತನ ಮಾಡಿ ಲೋಕಲ್ ಅವರಾದ್ರೆ ಇದ್ದಿದ್ದು ಹಿಡಿಯಲ್ಲ ಅವ್ರನ್ನ. ಮತ್ತೆ ಕುರಿಗಳನ್ನ ಕದ್ಕೊಂಡು ಹೋಗ್ತಕ್ಕಂಥದ್ದು, ಟ್ರ್ಯಾಕ್ಟರ್ಗಳಾಗಿರ್ಬೋದು, ಬೇರೆ ಏನ್ ಎಲ್ಲ ಥರದಲ್ಲೂ ಕೂಡ ಕಳ್ಳರು ಸ್ಟಾರ್ಟ್ ಆಗ್ಬಿಟ್ಟವ್ರೀಗ. ಅವರಿಗೆ ದುಡಿದು ತಿನ್ಲಿಕ್ಕೆ ವ್ಯವಸ್ಥೆಗಳಿಲ್ಲ, ಆದಾಯದ ಮೂಲಗಳ ಕೊರತೆ ಇದೆ. ಅವ್ರಿಗೆ ದುಡ್ಡು ಎಲ್ಲಿಂದ ಬರುತ್ತೋ ಗೊತ್ತಾಗಲ್ಲ, ಒಂದು ರೂಪಾಯಿ ಕೈಗೆ ಸೇರೋ ಮೂಮೆಂಟ್ ಇಲ್ಲ. ಮತ್ತೆ ಏನ್ ಮಾಡ್ತಾರೆ ಅವರು? ಇದೇ ಪರಿಸ್ಥಿತಿಯಲ್ಲಿ ಕಳ್ತನಕ್ಕೆ ಇಳಿದಿದ್ದಾರೆ. ಇಷ್ಟೆಲ್ಲ ಕೂಡ ಈ ಪೊಲೀಸ್ ವ್ಯವಸ್ಥೆಯಲ್ಲೇ ನಡೀತದೆ. ಪೊಲೀಸ್ ವ್ಯವಸ್ಥೆ ಅಂದ್ರೆ ಭಯ ಇಲ್ಲ ಅವರಿಗೆ. ಯಾಕೆ ಭಯ ಇಲ್ಲ ಅಂದ್ರೆ ಅಲ್ಲಿ ಕಮಿಟ್ಮೆಂಟ್ ಅಂತಕ್ಕಂಥ ಪದ ಕಾಮನ್ ಆಗಿಬಿಟ್ಟಿದೆ ಅಲ್ಲಿ, ಸರ್ವೇ ಸಾಮಾನ್ಯ. ಅಲ್ಲಿ ಯಾವುದೋ ಒಂದು ಮೊನ್ನೆ ಕೂಡ ಒಂದು ಕೇಸಲ್ಲಿ ನಮ್ಮ ಬಾಗೇಪಲ್ಲಿ ಪೊಲೀಸ್ ಸ್ಟೇಷನಲ್ಲಿ ಒಂದು ಕಳ್ತನದೊಂದು ಕೇಸ್ ಆಗಿತ್ತು. ಯಾರು ಹೇಳ್ತಾ ಇದ್ರು ಅವರು, ಇವ್ರು ಹೋಗ್ಬಿಟ್ಟು ಕಂಪ್ಲೇಂಟ್ ಕೊಟ್ಟಿದ್ದಾರೆ, ಸರ್ ಕಳ್ಳರನ್ನ ನಾವು ನೋಡಿದ್ದೀವಿ, ನಾನು ಪ್ರತ್ಯಕ್ಷ ಸಾಕ್ಷಿ, ಮತ್ತು ಅವರು ಕೂಡ ನಮ್ಮನ್ನು ಹೊಡಿಯಕ್ಕೆ ಬಂದರು ಅದೇನೋ ಹೇಳಿದೆ. ಹೇಳಿದ್ರೆ ಆ ಪೊಲೀಸ್ ಅಂದಂತೆ, ಎಫ್ ಐ ಆರ್ ಮಾಡೋಣ, ಇಲ್ಲಾಂದ್ರೆ ಜೈಲ್ಗೆ ಹಾಕೋಣ, ನೀನು ಸಾಕ್ಷಿ ಹೇಳ ಅನ್ ಹಂಗೆ ಆ ಮಟ್ಟದಲ್ಲಿ ಮಾತಾಡಿಲ್ಲ ಅವ್ರಿಗೆ. ಏ ಅಪ್ಪ ನಿಂದೆಷ್ಟು ಅಷ್ಟು ನೋಡ್ಕೊಂಡು ಹೋಗಿ ಸುಮ್ಮನೆ ಎಲ್ಲ ತಲೆ ಮೇಲೆ ಹಾಕೊಂಬೇಡ, ಪೊಲೀಸ್ ಹೇಳಿದ್ದು. ಎಲ್ಲ ತಲೆ ಮೇಲೆ ಹಾಕ್ಕೊಂಬೇಡ ನೀನು, ಸುಮ್ಮನೆ ನಿಂದೇನೋ ನೋಡ್ಕೊಂಡು ಹೋಗು ಅಷ್ಟೇ ನೀನು. ಮತ್ತೆ ನಿಮ್ಮನ್ನ ಏನಕ್ಕೆ ಕೂಡ್ಸಿದಾರಲ್ಲಿ? ಹಾಂ, ಯಾಕೆ ಕಾಪಾಡೋದು? ಏನು ಪರಿಸ್ಥಿತಿ ಯಾವ ಸ್ಟೇಜಲ್ಲಿ ಹೋಗ್ತಾ ಇದೆ? ಏನು ಮಾತಾಡಬಾರ್ದಾ? ಪ್ರಕರಣಗಳ ದಾಖಲನ್ನು ಮಾಡಿದ್ರೆ ಅದನ್ನು ಕ್ಲಿಯರ್ ಮಾಡ್ತಕ್ಕಂಥ ಪರಿಸ್ಥಿತಿ ಆ ಥರನಾ? ಏ ಅದೇ ಕಾನೂನು ವ್ಯವಸ್ಥೆ ಕೆಟ್ಟೋದ್ರೆ ಏನಾಗುತ್ತೆ? ಇದು ಇದು ಒಂದು ಎಕ್ಸಾಂಪಲ್ಲು. ಆಮೇಲೆ ಅಕ್ರಮ ಗಣಿಗಾರಿಕೆಗೆ ಫುಲ್ ಕಡಿವಾಣ ಹಾಕ್ಲಿಕ್ಕೆ ತುಂಬ ತಾಲೂಕು ಆಡಳಿತ ಯಂತ್ರಾಂಗ ವಿಫಲವಾಗಿದೆ. ಅದು ನಿದ್ದೆ ಮಾಡ್ತಾ ಇದೆ ತಾಲೂಕು ವ್ಯವಸ್ಥೆ. ಮೌನ. ಪೊಲೀಸರು ಮತ್ತು ಗಣಿ ವಿಜ್ಞಾನಿಗಳು ಕೂಡ ಅವ್ರವ್ರ ಕೆಲಸದಲ್ಲಿ ಅವರಿದ್ದಾರೆ. ಪಾಪ ಅವ್ರೇನು ದುಡ್ಡು ಕೊಟ್ಟು ಬಂದಿರ್ತಾರೆ ಜಾಬ್ಗಳಿಗೆ. ಒಂದು ಪೋಸ್ಟ್ ಹೋಯ್ತು, ಇನ್ನೊಂದು ಕಡೆ ಬರಬೇಕು ಅಂತಂದರೆ ಈಗೇನೋ ಅಲಿಖಿತನಂತೆ, ಅಲಿಖಿತ ನಿಯಮ, ದುಡ್ಡು ಕೊಟ್ಟೆ ಬರಬೇಕು ಅಂತ. ಅವ್ರ ಕಮಿಟ್ಮೆಂಟಲ್ಲಿ ಅವರಿದ್ದಾರೆ, ಇವ್ರ ಇವ್ರ ಕಮಿಟ್ಮೆಂಟಲ್ಲಿ ಇವರಿದ್ದಾರೆ. ಈ ಥರ ಇದ್ದಾಗ ಜನಸಾಮಾನ್ಯರ ಬದುಕು ಉದ್ಧಾರ ಆಗ್ಲಿಕ್ಕೆ ಸಾಧ್ಯ ಇಲ್ಲ.